ಉತ್ತರ ಕನ್ನಡ ಜಿಲ್ಲೆ ಉಳವಿಯ ಬಸವಧಾಮ ಶಿವಪುರದಲ್ಲಿ ಬಸವಾದಿ ಪ್ರಥಮರ ವಿಶ್ವತೋಮುಖ ಚಿತ್ಕಾಯ ಸ್ವರೂಪಗಳ ಅನಾವರಣ ಕಾರ್ಯಕ್ರಮ ಇದೇ ತಿಂಗಳ 10ರಂದು ಜರುಗಿತು. ದಿನಾಂಕ 10ರಂದು ಉಪಸ್ಥಿತ ಪೂಜ್ಯರಿಂದ ಶಟಸ್ಥಳ ಧ್ವಜಾರೋಹಣ ನೆರವೇರಿತು. ಅದಾದ ಬಳಿಕ ಬಸವಾದಿ ಪ್ರಥಮರ ವಿಶ್ವತೋಮುಖ ಚಿತ್ಕಾಯ ಸ್ವರೂಪಗಳ ಅನಾವರಣ ಮಾಡಲಾಯಿತು. ನಂತರ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ ಮಹಾವೇದಿಕೆ ಕಾರ್ಯಕ್ರಮ ಜರುಗಿತು. ಈ ದಿವ್ಯ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಶ್ರೀ ಹಿರೇಮಠ ಬಾಲ್ಕಿ, ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಂಗಾದೇವಿ ಮಾತಾಜಿ, ಬಸವ ಧರ್ಮಪೀಠ ಕೂಡಲ ಸಂಗಮ, ಪೂಜ್ಯ ಶ್ರೀ ಗುರು ಮಹಾಂತ ಸ್ವಾಮಿಗಳು, ವಿಜಯ ಮಹಾಂತೇಶ್ವರ ಮಠ ಇಳಕಲ್, ಪೂಜ್ಯ ಶ್ರೀ ನಿಜಗುಣ ಪ್ರಭು, ಶ್ರೀ ತೋಂಟದಾರ್ಯ ಮಠ ಮುಂಡರಗಿ ಬೈಲೂರು, ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ ಹಾಗೂ ಅನೇಕ ಗಣ್ಯರು, ಪೂಜ್ಯರು ಉಪಸ್ಥಿತರಿದ್ದರು. ದಿನಾಂಕ 10 ಮತ್ತು 11ರಂದು ಕ್ರಮೇಣವಾಗಿ ಪ್ರಥಮ ಸಭೆ ಹಾಗೂ ದ್ವಿತೀಯ ಸಭೆ ನಡೆದವು. ಕ್ಯಾಮರಾ ಪರ್ಸನ್ ಚೇತನ್ ಸಂದೇಶ್, Shivbasav Live, Ulavi.
ವಚನ ಸಾಹಿತ್ಯ.
ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಲಾಂಛನ.
ನಮ್ಮ ಧರ್ಮ ಲಾಂಛನ.
ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ನಮ್ಮ ಧರ್ಮ ಕ್ಷೇತ್ರ.
ನಮ್ಮ ಧರ್ಮ ಕ್ಷೇತ್ರ.
ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ.
ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ.
ಶರಣಭೂಮಿ ಬಸವ ಕಲ್ಯಾಣ.
ಶರಣಭೂಮಿ ಬಸವ ಕಲ್ಯಾಣ.
ತ್ಯಾಗಭೂಮಿ ಸುಕ್ಷೇತ್ರ ಉಳವಿ.
ತ್ಯಾಗಭೂಮಿ ಸುಕ್ಷೇತ್ರ ಉಳವಿ.
ನಮ್ಮ ಧರ್ಮಧ್ವಜ.
ನಮ್ಮ ಧರ್ಮಧ್ವಜ.
ಷಟ್ಕೋನ ಇಷ್ಟಲಿಂಗ ಸಹಿತ ಬಸವಧ್ವಜ.
ಷಟ್ಕೋನ ಇಷ್ಟಲಿಂಗ ಸಹಿತ ಗುರು ಬಸವಧ್ವಜ.
ನಮ್ಮ ಧರ್ಮದ ಧ್ಯೇಯ.
ನಮ್ಮ ಧರ್ಮದ ಧ್ಯೇಯ.
ಜಾತಿ ವರ್ಣ ವರ್ಗರಹಿತ.
ಜಾತಿ ವರ್ಣ ವರ್ಗರಹಿತ.
ಧರ್ಮ ಸಹಿತ.
ಧರ್ಮ ಸಹಿತ.
ಶರಣ ಸಮಾಜ ನಿರ್ಮಾಣ.
ಶರಣ ಸಮಾಜ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ಶ್ರೀ ಗುರು ಬಸವ ಜೈ ಗುರು ಬಸವೇಶ್ವರ ಮಹಾದೇವ್ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋ ಕಿ ಜೈ. ಶರಣು ಶರಣಾರ್ಥಿಗಳು.
ಅವರಿಗೆ ಇರಲೇಬೇಕು ಅನ್ನತಕ್ಕಂಥ ಒಂದು ಬಯಕೆ ಅವರದು. ಅದನ್ನು ಮಾಡಿದ್ರು. ಅದಾದ ನಂತರ ಅವರ ಸಾಧನೆ ನಿರಂತರವಾಗಿ ನಡೀತಾನೇ ಇತ್ತು. ನಾವು ಒಂದು 22 ವರ್ಷದಿಂದ ಬರಲೇ ಇಲ್ಲ ಇಲ್ಲಿಗೆ. ಸಂಪರ್ಕ ಇಟ್ಕೊಂಡಿದ್ದು, ಬರಲಿಲ್ಲ. ಆದರೆ ಅವರ ಒಂದು ಉದ್ದೇಶ ಇತ್ತು, ಚನ್ನಬಸವಣ್ಣನವರ ಸ್ಥಳದಲ್ಲಿ ಆ ಮಹಾಮನೆಯನ್ನು ಕಾಯಬೇಕು, ಇಲ್ಲಿ ಬರುವಂಥ ಯಾತ್ರಿಕರಿಗೆಲ್ಲರಿಗೂ ಒಂದಿಷ್ಟು ಪೂಜೆ ಪ್ರಸಾದದ ವ್ಯವಸ್ಥೆಯ ತಾಣ ಆಗಬೇಕು, ಬೇರೆ ಇನ್ಯಾವುದಾದ್ರೂ ರೀತಿಯಲ್ಲಿ ಇಲ್ಲಿ ಸೇರ್ಪಡೆ ಆಗಿಬಿಟ್ರೆ ಬಹಳ ಕಷ್ಟ ಇರ್ತದೆ ಅನ್ನತಕ್ಕಂಥದ್ದು ಇಟ್ಕೊಂಡು ಅವರು ಕೆಲಸ ಮಾಡೋದು. ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದಂಥವರು ಈ ಸ್ಥಳದಲ್ಲಿ ನಿಂತು ಅವರನ್ನು ಬಹಳ ಚೆನ್ನಾಗಿ ಕಾಪಾಡಿದವರು ಅಂತಂದ್ರೆ ನಮ್ಮ ಭಟ್ರು. ಜೋರಾಗಿ ಎದ್ದು ನಿಂತ್ಕೊಳ್ಬೇಕು ಒಂದ್ಸಲ, ಜೋರಾಗಿ ಚಪ್ಪಾಳೆ ತಟ್ಟೋದು ಭಟ್ರು ನೆನಪು. ಗೋಪಾಲ ಭಟ್ರವರು ಮಹಾಮನೆಗೆ ಹೋಗುವಾಗ ಅವ್ರ ಮನೆ ಇದೆ. ಆ ಮನೆ ಹತ್ರ ಅವರು ಹೋಗೋರಿಗೆಲ್ಲರಿಗೂ ಮಜ್ಜಿಗೆ, ಪಾನಕ ವ್ಯವಸ್ಥೆ ಇದನ್ನೆಲ್ಲ ಕೊಡ್ತಾ ಇದ್ರು. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಜಾತಿಯನ್ನು ಮೀರಿ ಕೆಲಸ ಮಾಡುವಂಥ ಮನಸ್ಸುಗಳು ಬರಬೇಕು. ಜಾತಿಗಳನ್ನು ಮೀರಿ ಕೆಲಸಗಳನ್ನು ಹುಡುಕಬೇಕು. ಆ ಕೆಲಸವನ್ನು ಮಾಡಿದವರು ಲಿಂಗಾನಂದ ಮಹಾಸ್ವಾಮಿಗಳು.
ಈ ವರ್ಷ ಹೆಂಗ ಮಾಡಿದ್ರು ಅಂತಂದ್ರೆ ಬರೀ ಬಸವಣ್ಣನವ್ರ ಸಾಮ್ರಾಜ್ಯನೇ ಅದೆಲ್ಲ, ಬಸವಣ್ಣನವರೇ ಕಾರ್ಯವನ್ನ ನಡೀತಾ ಇತ್ತು. ಬಹಳ ಖುಷಿ, ಬಹಳ ಸಂತೋಷವನ್ನು ಕೊಟ್ಟರು. ಅವ್ರು ಹೇಳೋರು ಏಂದ್ರೆ ವರ್ಷದಕ್ಕಿಂತಲೂ ಜಾಸ್ತಿ ಜನ ಅಲ್ಲಿ ಬಂದು ನೋಡಿದ್ರು ಅನ್ನೋದನ್ನೇ ನಮ್ಗೆಲ್ಲರಿಗೂ ಬಹಳ ಸಂತೋಷ, ಆನಂದವನ್ನು ತರಿಸಿದೆ. ಅಂದಾಗ ಶರಣ ಬಂಧುಗಳೇ, ನೀವೆಲ್ಲ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಇದು ಒಂದು ಬಹಳ ಪರಮ ಪವಿತ್ರವಾದಂಥ ನೆಲ. ಶರಣರು ಮೆಟ್ಟಿದ ಧರೆಯದು ಪಾವನವಯ್ಯ ಅನ್ನುವ ಹಾಗೆ ಶರಣರ ಮೆಟ್ಟಿದ ಧರೆಯದು ಪಾವನ, ಬಸವ ಮೆಟ್ಟಿದ ಧರೆ ಪಾವನ ಅಂತ ಅಕ್ಕ ಮಹಾದೇವಿ ತಾಯಿ ಹೇಳುವಂತೆ ಶರಣರೆಲ್ಲ.
ಎಲ್ಲರೂ ಸಾವಿರಾರು ಜನ ಶರಣರು ಎಂದು ವಚನ ಸಾಹಿತ್ಯವನ್ನ ಹೊತ್ತುಕೊಂಡು ಬಂದು ಇಲ್ಲಿ ಉಳಿಸಿದಕ್ಕಾಗಿ ನಮಗಿಷ್ಟಾದ್ರೂ ವಚನ ಸಾಹಿತ್ಯವನ್ನ ಓದಲಿಕ್ಕೆ ನಮಗೆ ಸಿಕ್ತು. ಎಷ್ಟು ಸುಟ್ಟಾಕಿದ್ರು ಏನೋ ಸಂಪ್ರದಾಯವಾದಿಗಳು ಗೊತ್ತಿಲ್ಲ. ಇದನ್ನ ನಾವು ಅದನ್ನು ತಿಳ್ಕೋಬೇಕು, ವಚನ ಸಾಹಿತ್ಯವನ್ನು ಓದಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡು ಹಾರೈಸಿ ಇವತ್ತು ಇಲ್ಲಿ ಏನಂದ್ರೆ ಬಸವ ಭಕ್ತಿ ಮಂಟಪ ಬಹಳ ವಿಶೇಷವಾಗಿ ಇಲ್ಲೊಂದು ಭಕ್ತಿ ಮಂಟಪ ಅಂತ ತಿಳ್ಕೊಂಡು ಹೇಳಿ ಇಲ್ಲೆಲ್ಲ ಮಾಡಿದ್ದಾರೆ. ಮತ್ತು ಶರಣರ ಮೂರ್ತಿಗಳನ್ನ ಇಲ್ಲಿ ಅನಾವರಣ ಮಾಡಿದ್ದು ನಮಗೆಲ್ಲ ಬಹಳ ಸಂತೋಷ, ಆನಂದ ಅನಿಸಿದೆ. ಅವರಿಗೆ ವಿಶ್ವಗುರು ಬಸವಣ್ಣನವರು ಇನ್ನು ಆಯುರಾರೋಗ್ಯ ಆಯುಷ್ಯವನ್ನು ಕೊಡಲಿ, ಇನ್ನು ಸಾಕಷ್ಟು ಸಾಕಷ್ಟು ಹಿಂಗೆ ಪ್ರಚಾರ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಅವರಿಗೆಲ್ಲ ಕೊಡಲಿ ಅಂತ ತಿಳ್ಕೊಂಡು ಹೇಳಿ ಶುಭವನ್ನ ಹಾರೈಸಿ ಇನ್ನೊಂದು ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇರುವಂತ ಏನಂದ್ರೆ ಶರಣರಾದಂತಹ ಬಸವನಗೌಡರು, ಶರಣರಾದಂತಹ ಬಸವನಗೌಡರು ಈಗಾಗಲೇ ಸಾಕಷ್ಟು ಕಾರ್ಯವನ್ನ ಬೇರೆ ಬೇರೆ ಕಾರ್ಯಗಳನ್ನ ಧಾರ್ಮಿಕವಾಗಿ ಅವರು ಎಲ್ಲ ಕಡೆ ಓಡಾಡಿಕೊಂಡು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂದಾಗ ಇನ್ನೂ ವಿಶೇಷವಾಗಿ ಮಾಡಲಿ, ಮತ್ತೆ ಇನ್ನೂ ಜಾಸ್ತಿ ಜಾಸ್ತಿ ಇನ್ನೂ ಪ್ರಚಾರ ಮಾಡಬೇಕು, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಶಿಬಿರಗಳನ್ನ ಆಚರಣೆ ಶಿಬಿರನ ಆಚರಣೆ ಇದನ್ನು ಮಾಡಿಬಿಟ್ಟು ಆಯೋಜನೆ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಬೇಕು ಅಂತ ತಿಳ್ಕೊಂಡು ಹೇಳೋ ಸಂಕಲ್ಪವನ್ನು ಮಾಡಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ.
Sharanu Sharanarthi. So this is my translator in Kannada. I will speak English.
ನಾನು ಚಂದ್ರಶೇಖರಪ್ಪ ಅಂತ. ಅವರು ಇಂಗ್ಲೀಷ್ನಲ್ಲಿ ಬೋಧಿಸಿದ್ದನ್ನು ನಾನು ಕನ್ನಡದಲ್ಲಿ ಅನುವಾದ ಮಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ ಸರ್ವರಿಗೂ ಶರಣು ಶರಣಾರ್ಥಿ. Yes, you start.
Dear community of Shivapura, esteemed followers of Basavanna and Shiva, dear Swamijis, my name is Simon Gammerdinger.
ಶಿವಪುರದ
I come from Germany and it's a great joy for me to speak here today and celebrate the new inauguration of the new Basava Bhakti Mandapam. I feel privileged to speak here and be part of this significant event. Thank you.
ಶರಣು ಶರಣಾರ್ಥಿಗಳು. ಶಿವಪುರದ ಆಶ್ರಮದ ಭಕ್ತರೆಂದರೆ ಬಸವಣ್ಣನರ ಮತ್ತು ಶಿವನ ಅನುಯಾಯಿಗಳಾದ ಹಾಗೂ ಪೂಜ್ಯ ಸ್ವಾಮಿಗಳೇ, ಸ್ವಾಮಿಗಳಿಗೆಲ್ಲರಿಗೂ ವಂದಿಸ್ತಾರೆ ಇವರು. ಸ್ವಾಮಿಗಳೇ, ನನ್ನ ಹೆಸರು ಸೈಮನ್ ಜಮಂಡ್ರೀಕ್ಸ್ ಅಂತ, ಜರ್ಮನಿಯಿಂದ ಬಂದಿದ್ದೇನೆ ಮತ್ತು ಇಂದು ನಿಮ್ಮಲ್ಲಿ ಹೊಸ ಭಕ್ತಿ ಮಂಟಪದ ಉದ್ಘಾಟನಾಚರಣೆ ಇಲ್ಲಿಗೆ ಬಂದಿರುವುದು ನನಗೆ ತುಂಬಾ ಸಂತೋಷ, ಸದಾವಕಾಶವೂ ದೊರಕಿದೆ. ಇಲ್ಲಿ ಮಾತಾಡಲು ಮತ್ತು ಈ ಮಹತ್ವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನ್ನ ಸೌಭಾಗ್ಯವೆಂದು ನಾನು ಭಾವಿಸುತ್ತೇನೆ. ನೆಕ್ಸ್ಟ್.
My love for India began 30 years ago when I arrived with a backpack after completing my high school education in Germany. I was deeply moved by the hospitality, the spirituality and simplicity of the Indian living farmers and workers. These travels really, as a young man, have profoundly shaped my life.
ನಾನು 30 ವರ್ಷಗಳ ಹಿಂದೆ ಹೈಸ್ಕೂಲ್ ಶಿಕ್ಷಣ ಮುಗಿಸಿದ ನಂತರ ನಾನು ಭಾರತಕ್ಕೆ ಆಗಮಿಸಿದಾಗ ಭಾರತದ ಮೇಲೆ ನನ್ನ ಪ್ರೀತಿ ಪ್ರಾರಂಭವಾಯಿತು. ಭಾರತೀಯ ರೈತರು ಹಾಗೂ ಕಾಯಕದ ಆತಿಥ್ಯ, ಆಧ್ಯಾತ್ಮಿಕತೆ, ಜೀವನತೆ, ಸರಳತೆ ಪ್ರಭಾವಿತನಾಗಿ ರೂಪಿಸಿರುವೆ.
ಕೂಸಿನಂತಿಪ್ಪ ಭಕ್ತಂಗೆ ಗುರು ಬೋಧೆ ಮೊಲೆ ವಾಲು ಕಾಣ ಸರ್ವಜ್ಞ. ಬಸವ ಕೆಳಗಿದ್ದಂತಹ ನನ್ನ ಪರಮ ಬಂಧುಗಳಾದ ಎಲ್ಲ ಶರಣರಿಗೆ ವಂದಿಸುತ್ತಾ ಶರಣು ಶರಣಾರ್ಥಿಗಳು. ಇವತ್ತು ಅತ್ಯಂತ ನಮ್ಮ ಶಿವಪುರದ ಎಲ್ಲರಿಗೂ, ನಮ್ಮೆಲ್ಲರಿಗೂ ಸಹ ಆನಂದ. ಬಸವೋತ್ಸವ ಅಂತ ನಿನ್ನೆ ಮೆರವಣಿಗೆ ನೋಡಿದ್ರೆ, ಇವತ್ತಿನ ಸಂಭ್ರಮ ನೋಡಿದ್ರೆ, ಹಾಗೆ ಮಾತಾಜಿಯವರ ಗರಡಿನಲ್ಲಿ ನಾವು ನಿಜಗುಣಾನಂದ ಅಪ್ಪಾಜಿಯವರು, ಅತ್ತಿವೇರಿ ಮಾತಾಜಿಯವರು, ಗಂಗಾ ಮಾತಾಜಿಯವರು ಅಂತ ನನ್ನ ಮಗುನ್ ಥರ ಅವರು ನನ್ನ ಬಟ್ಟೆ ಉಡ್ಸೋದಿದ್ದ ಎಲ್ಲ ಇದು ಮಾಡಿದ್ರು. ಕೆಲವೇ ದಿನ ಇದ್ದು ಮತ್ತೆ ವಾಪಸ್ ಹೋಗೋಣ ಅಂತ ಬಂದೆ. ಯಾಕೋ ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರಲಿಲ್ಲ. ಯಾಕೆ ಏನು ಅಂತ ನಾನು ವಿಚಾರ ಮಾಡ್ತಾ ಮಾಡ್ತಾ 30 ವರ್ಷಗಳ ಕಾಲ ಹಗಲಿರುಳು, ಬೇಕಾದ್ರೆ ಶಿವಪುರದವ್ರನ್ನ ಯಾರನ್ನ ಕೇಳ್ರಿ, ಯಾವಾಗ್ಲೂ ನಾನು ಬೆಳಗಿನ ಸಂಜೆವರೆಗೆ ಬರೇ ವಚನಗಳನ್ನ ಇಟ್ಕೊಂಡು ನೋಡ್ತಿದ್ದೆ. ಬೇಕಾದ್ರೆ ಕೇಳಿ, ಹಗಲಿರುಳು ಎಲ್ಲ ವಚನ ಸಾಹಿತ್ಯವನ್ನ ಎಕ್ಕಿ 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 ಪ್ರತಿಯೊಂದು ಕ್ವಶನ್ಸ್ಗೆ ಆನ್ಸರ್ ಅನ್ನು ಹಿಡಿಯೋದು ನನ್ನ ಧರ್ಮ ಆಗಿತ್ತು. ಹಂಗೆ ಅಕ್ಕಮಹಾದೇವಿ ತಾಯಿಯವರು, ಅಲ್ಲಮ ಪ್ರಭು, ಇನ್ನು ಉಳಿದ ಸಿದ್ದರಾಮೇಶ್ವರ ನಂತರ ಬೇರೆ ಕಡೆ ಹೋಗ್ತಾರೆ. ರುದ್ರಮುನಿ ದೇವರು, ಅಕ್ಕನಾಗಮ್ಮನವರು ಬೇರೆ ಕಡೆ ಹೋಗ್ತಾರೆ. ಇನ್ನ ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಎಲ್ಲ ಶರಣರು ಎಲ್ಲಿ ಬರ್ತಾರೆ? ಅದು ಹಿಂಗೆ ಯಲ್ಲಾಪುರ ಶಿವಪುರ ಮಾರ್ಗವಾಗಿ ಎಲ್ಲಿ ಹೋಗ್ತಾರೆ? ಉಳವಿ.